ಪ್ರಕೃತಿ ವಿಕೋಪದ ರಾಶಿ ರಾಶಿ ದೂರುಗಳು ಉಳ್ಳಾಲ ನಗರಸಭೆಯ ಈ ತಿಂಗಳ ಸಾಮಾನ್ಯ ಸಭೆಯನ್ನು ನಡುಗಿಸಿದೆ. ಪ್ರಾರಂಭದಲ್ಲಿ ಪೌರಾಯುಕ್ತರಾದ ನವೀನ್ ಹೆಗಡೆ ಸ್ವಾಗತಿಸಿದರು.
ಇವತ್ತು ನಾವು ಉಳ್ಳಾಲ ನಗರಸಭೆಯ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಾಮಾನ್ಯ ಸಭೆಯ ಅಧ್ಯಕ್ಷ ಸ್ಥಾನ ವಹಿಸಿರುವಂತಹ ನಮ್ಮ ನಗರಸಭೆಯ ಪ್ರಥಮ ಪ್ರಜೆ ಹಾಗೂ ನಗರಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಶಶಿಕಲಾ ಅವರಿಗೆ ನಾನು ಸ್ವಾಗತ ಬಯಸ್ತೇನೆ.
ಉಳ್ಳಾಲ ಕಮ್ಯುನಿಟಿ ಹೆಲ್ತ್ನ ವೈದ್ಯರಾದ ಡಾಕ್ಟರ್ ತಾರಾ ಮಳೆಗಾಲದಲ್ಲಿ ಅನುಸರಿಸಬೇಕಾದ ಎಚ್ಚರಿಕೆಯ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು.
ಫಸ್ಟಿಗೆ ಈ ಅತಿಸಾರ ಭೇದಿ ಅಂದರೆ ಏನಂತ ಸ್ವಲ್ಪ ಅದ್ರ ಬಗ್ಗೆ ಹೇಳ್ತೇನೆ. ಅತಿಸಾರ ಭೇದಿ ಅಂದರೆ ಯಾವುದೇ ಮಗು ಮೂರಕ್ಕಿಂತ ಜಾಸ್ತಿ ನೀರಾಗಿ ಮೋಷನ್ ನೀರಾಗಿ ಭೇದಿ ಮಾಡ್ತದಲ್ಲ, ಅದನ್ನು ಇದು ಅತಿಸಾರ ಭೇದಿ ಅಂತ ಹೇಳ್ತೇವೆ. ಸೊ ಮಕ್ಕಳಲ್ಲಿ ಇದರದ್ದು ಇಫೆಕ್ಟ್ ಬೇಗ ಜಾಸ್ತಿ ಇರ್ತದೆ. ಯಾಕಂದರೆ ಅವರಿಗೆ ಅದು ಅವರ ಬಾಡಿ ವೆಯ್ಟು ಕಡಿಮೆ ಇರೋದ್ರಿಂದ ತಡ್ಕೊಳ್ಳೋ ಶಕ್ತಿ ಕಡಿಮೆ ಇರ್ತದೆ. ಸೊ ಅಷ್ಟೇ, ಅದೇ ಪ್ರಕಾರ ಅವರು ಅದೇ ಸರಿಯಾಗಿ ಅವರು ನೀರಿನ ಅಂಶ ಮಗುವಿಗೆ ಕೊಡದೇ ಇದ್ದಾಗ ಸೊ ಅದರದ್ದು ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಸೊ ಅದರ ಬಗ್ಗೆ ಜಾಸ್ತಿ ನೆಗ್ಲೆಕ್ಟ್ ಮಾಡದೆ ಕೂಡಲೇ ಆ ಥರ ಇರುವ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಥವಾ ಡಾಕ್ಟರ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಮಗುವನ್ನು ತೋರಿಸಬೇಕಾಗ್ತದೆ. ಸೊ.
ಉಳ್ಳಾಲದ ರಾಜಕಾಲುವೆಯು ಎಲ್ಲಿ ಪ್ರಾರಂಭವಾಗಿ ಎಲ್ಲಿ ಕೊನೆಯಾಗುವುದು ಎಂಬ ಮಾಹಿತಿ ನಮಗೆಲ್ಲರಿಗೂ ಇರಬೇಕು. ಇನ್ನೂರು ಮನೆಗಳಿಗೆ ನೀರು ನುಗ್ಗಿ ಆಗಿರುವ ಅನಾಹುತದ ಬಗ್ಗೆ ತಿಳಿದುಕೊಂಡು ರಾಜಕಾಲುವೆಯನ್ನು ಒತ್ತುವರಿ ಮಾಡಿದವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಿ ಎಂದು ನಗರಸಭೆಯ ಸದಸ್ಯ ಅಯೂಬ್ ಮಂಚಿಲ ಆಗ್ರಹಿಸಿದರು. ಇದಕ್ಕೆ ಎಲ್ಲ ಸದಸ್ಯರು ಧ್ವನಿಗೂಡಿಸಿದರು.
ಈಗ ಅಧ್ಯಕ್ಷರೇ ನೋಡಿ, ಕಮಿಷನರ್ ಅವರೇ, ಒಂದು ಮಾಹಿತಿ ಅತ್ಯಂತ ನಮಗೆ ಅಗತ್ಯ ಬೇಕು. ಈಗ ಈ ನಮ್ಮ ಏನು ಈ ನಮ್ಮ ಉಳ್ಳಾಲ ಬೈಲಲ್ಲಿ ಏನು ನಾವು ಆ ಚರಂಡಿ, ದೊಡ್ಡ ಚರಂಡಿ ರಾಜ ಕಾಲುವೆ ಅಂತ ಹೇಳ್ತೇವೆ, ಅದು ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಗೆ ಎಂಡ್ ಆಗ್ತದೆ, ಅದರ ಸ್ಟಾರ್ಟ್ ಎಲ್ಲಿ, ಅದರ ಎಂಡ್ ಎಲ್ಲಿ? ನಮ್ಮ ಇಂಜಿನಿಯರ್ಗೆ ಯಾರಿಗಾದ್ರೂ ಮಾಹಿತಿ ಇದೆಯಾ? ರಾಜ ಉಳ್ಳಾಲ ನಗರಸಭಾ ವ್ಯಾಪ್ತಿಯಲ್ಲಿ ರಾಜ ಕಾಲುವೆ ಅನ್ನುವುದು ಅದರ ಎಲ್ಲಿ ಸ್ಟಾರ್ಟ್, ಅದರ ಎಲ್ಲಿ ಮೊದಲು, ಅದರ ಕೊನೆಯಾಗುವುದು ಎಲ್ಲಿ ಅಂತ ಹೇಳಿ ಏನಾದರೂ ಮಾಹಿತಿ ಉಂಟಾ? ಹಳೆ ಕಾಂಪೌಂಡ್, ಧರ್ಮನಗರ, ಸರಿಯಾ? ಕರೆಕ್ಟ್ ಅಲ್ಲ? ಅದರ ಎಂಡ್ ಎಲ್ಲಿ ಆಗ್ತದೆ? ಆ ಪಾಂಡಲ್ ಪಕ್ಕ ಲಾಸ್ಟ್ ಅಂತ ಹೇಳಿ. ದಯವಿಟ್ಟು ಮಾನ್ಯ ಪೌರಾಯುಕ್ತರೇ, ಮೊನ್ನೆ ಒಂದು ರಾಜ್ಯ ಕಾಲುವೆಯಿಂದ ಆ ನೀರು ಹೊರಗೆ ಬಂದು ಒಂದು ಇನ್ನೂರು ಮನೆಗಳಿಗೆ ನೀರು ನುಗ್ಗಿ ಯಾವ ರೀತಿ ಅವಾಂತರ ಆಗಿದೆ ಅಂತ ಹೇಳಿ ತಮಗೆಲ್ಲ ಗೊತ್ತಿದೆ. ನಮ್ಮ ಅಧ್ಯಕ್ಷರಾಗ್ಲಿ, ಅವತ್ತಿನ ಕಮಿಷನರ್ ಆಗ್ಲಿ, ಈಗ ಆಗ ಆರು ಆಗಿ ಈಗ ಪೌರಾಯುಕ್ತರಾದಂತಹ ತಾವಾಗ್ಲಿ, ಇಂಜಿನಿಯರ್ ಆಗಲಿ, ಚಂದ್ರಹಾಸರು ಯಾರೆಲ್ಲ ಇದ್ದಾರೆ ಎಲ್ಲರೂ ಕೂಡ ಆ ಸಂದರ್ಭದಲ್ಲಿ ತಮ್ಮಿಂದ ಸಾಧ್ಯ ಇರುವಷ್ಟು ಸಹಕಾರವನ್ನು ನೀವು ಮಾಡಿದ್ದೀರಿ. ಅದೇ ರೀತಿ ಊರಿನ ಹಿರಿಯರು, ಕಿರಿಯರು, ಯುವಕರು, ಸಂಘ ಸಂಸ್ಥೆಯವರು ಕೂಡ ಪಕ್ಷ ಭೇದ, ಜಾತಿ ಭೇದ ಮರೆತು ಪರಸ್ಪರ ಒಂದಾಗಿ ಕೆಲಸ ಮಾಡಿದ್ದಾರೆ. ನಾನು ಕೆಲವರನ್ನು ನೋಡಿದ್ದೇನೆ, ಇನ್ನು ಕೆಲವರನ್ನು ನೋಡಲಿಲ್ಲ. ಮೂರು ಗಂಟೆಗೆ ರಶೀದ್ ಅವರು, ಅಸ್ಗರ್ ಅವರು, ನಾಲ್ಕು ಗಂಟೆಗೆ ನಮಿತಾರವರು, ನಾಲ್ಕ ಮೂರುವರೆ ಗಂಟೆಗೆ ಖಲೀಲ್ ರವರು ಅಂತ ತುಂಬಾ ಚಿತ್ರಕರವರು. ಅದೇ ಅದೇ ರೀತಿ ರೌಫ್ ಅವರ ಹಸ್ಬೆಂಡ್ ಇಸ್ಮಾಯಿಲ್ ಕೂಡ ಬೆಳಿಗ್ಗೆ ಇದ್ರೆ ಕಾಣ್ಬೇಕು, ನಾಲ್ಕು ಗಂಟೆಗೆ ಇದ್ರಲ್ಲ? ಹಾ, ನಾನು ಐದು ಗಂಟೆಗೆ, ನಾನು ಸ್ವಲ್ಪ ಲೇಟ್, ನನ್ನ ಹೆಸರು ಲಾಸ್ಟಿಗೆ ಹೇಳ್ತೇನೆ. ಅದು ನಿಮ್ಗೆ ಗೊತ್ತಿರ್ಬೋದು, ಉಳ್ಳಾಲ ಬೈಲಲ್ಲಿ ಆ ಇದು ಬಂತಲ್ಲ ಎಂತ ದೋಣಿ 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 ಬಂದ ಸಂದರ್ಭದಲ್ಲಿ ನಮಿತಾ ಅವರಿದ್ರು, ನಾನು ಅಸ್ಗರ್ ಕೆಲವರೆಲ್ಲ ಸೇರಿ ಅದಕ್ಕೆ ಎಂತ ಕೊಡೋದು, ಆ ಹೆಗಲು ಕೊಟ್ಟು ಆ ಸಂದರ್ಭಕ್ಕೆ ಹೋಗಿದ್ದೇವೆ. ನಾವು ವಾರ್ಡ್ ನೋಡಲಿಲ್ಲ. ಅದೇ ರೀತಿ ರಶೀದ್ ಅವರು ಬೇರೆ ಬೇರೆ ಕಡೆಗೆಲ್ಲ ಹೋಗಿದ್ದಾರೆ, ಅಸ್ಗರ್ ಅವರು ಹೋಗಿದ್ದಾರೆ, ನಮ್ಗೆಲ್ಲರೂ ಕೂಡ ಹೋಗಿದ್ದಾರೆ. ನೀವು ಕೂಡ ಬಹಳಷ್ಟು ಕೆಲಸ ಮಾಡಿದ್ದೀರಿ. ಅದು ಆ ಟೈಮಲ್ಲಿ ಕೆಲಸ ಮಾಡಿದ್ದಕ್ಕೆ ತಮ್ಗೆಲ್ಲರೂ ಕೂಡ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ. ಆದ್ರೆ ಒಂದು ವಿಷಯವನ್ನು ನಾನು ಇಲ್ಲಿ ಮಂಡಿಸ್ತೇನೆ. ಈ ರಾಜ ಕಾಲುವೆ ಎಲ್ಲಿಂದ ಎಲ್ಲಿಗೆ ಕೊನೆಗೊಳ್ತದೆ, ಅಲ್ಲಿ ತನಕ ಆ ರಾಜ ಕಾಲುವೆ ಎಷ್ಟು ಅಗಲಿತ್ತು, ಅದರ ವಿಡ್ತ್ ಎಷ್ಟು ಅನ್ನುವುದರ ಬಗ್ಗೆ ತಾವು ದಯವಿಟ್ಟು ಪೌರಾಯುಕ್ತರು ಅದನ್ನು ಸರ್ವೆ ಮಾಡಿಸಬೇಕು. ಆ ಸರ್ವೆ ಮಾಡಿಸಿಕೊಂಡು ಅದರ ಒಂದು ಸಂಪೂರ್ಣ ಚಿತ್ರಣವನ್ನು ನಮ್ಮ ನಗರಸಭೆಗೆ, ನಮ್ಮ ಮೀಟಿಂಗ್ ಒಂದು ನೀಡುವಂತಹ ಒಂದು ಕೆಲಸ ಮಾಡಬೇಕು. ಯಾರಾದರೂ ಅದನ್ನು ಒತ್ತುವರಿ ಮಾಡಿದ್ರೆ ಯಾವುದೇ ಒಂದು ಮುಲಾಜಿಲ್ಲದೆ, ನೋಡಿ ನಾವೀಗ ಇದ್ದೇವೆ, ನಮ್ಮ ಮುಂದಿನ ಪೀಳಿಗೆಯ ಅವಸ್ಥೆ ಏನು? ಇಂತಹ ಒಂದು ಸಿಟಿಯಲ್ಲಿ ನಾನು ನೋಡ್ಲಿಲ್ಲ, ನನ್ನ ಅನುಭವದಲ್ಲಿ ನೋಡ್ಲಿಲ್ಲ ನೋಡ್ಲಿಲ್ಲ. ಮತ್ತೆ ಜಬ್ಬಾರ್ ಅವರು ಕೂಡ ಹೇಳಿದ್ರು, ಮಾಸ್ತಿಕಟ್ಟೆಯಲ್ಲಿ ಆ ಉಳ್ಳಾಲ ಬೈಲಲ್ಲಿ ಆ ರೀತಿ ಆಗುವಂತಹ ಒಂದು ಪರಿಸ್ಥಿತಿ ಬಹಳ ಕಷ್ಟದ ಒಂದು ವಾತಾವರಣ. ಅದು ಇವರು ಹೇಳಿದ ಹಾಗೆ ಯಾವುದು ಯಾರು ಕಾಮಗಾರಿ ಮಾಡಿದ್ದು? ಪಿ ಡಬ್ಲ್ಯೂ ಅವರ ಕಾಮಗಾರಿಯ ಅಥವಾ ಹೂಳೆತ್ತಲಿಕ್ಕೆ ಸ್ವಲ್ಪ ಅದು ಸಣ್ಣ ಸಣ್ಣ ವಿಚಾರ ಇರ್ಬೋದು, ಆದ್ರೂ ಕೂಡ ಅದರ ಸಂಪೂರ್ಣ ಒಂದು ಸರ್ವೆ ಮಾಡಿಸಿ ತಾವು ದಯವಿಟ್ಟು ಅದರೊಂದು ಏನು ಪಿಕ್ಚರ್ ಅನ್ನು ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಸಭೆಗೆ ಒಂದು ಮಂಡಿಸಬೇಕು.
ಈಗ ಒಂದು ಇಪ್ಪತ್ತು ಮನೆಗೆ ನೀರು ಹೋಗಿದೆ ಮೊನ್ನೆ. ಹಾಗೆ ಅಲ್ಲಿ ಕೂಡ ಕಾಂಪೌಂಡ್ ಹತ್ತಿರವೇ ಕಟ್ಟಿದ್ದಾರೆ ಡ್ರೈನೇಜ್. ಈಗ ಅವರು ಬಿಟ್ಟು ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಸೊ ಅದನ್ನು ಒಮ್ಮೆ.
ಖಂಡಿತ ಖಂಡಿತ ಮಾಡುವುದು. ಅವರ ರೈಟಿಂಗ್ ಅಲ್ಲಿ ಅದನ್ನು ಕೊಟ್ಟರೆ ಅವರು ನಮಗೆ, ನಾವು ಅದನ್ನ ಮಾಡಿ ಮಾಡ್ತೇವೆ. ಮುಂದೆ ಆದ್ಯತೆ ಮೇರೆಗೆ ಕ್ರಮ ತಗೊಳ್ಬೋದು.
ಕೌನ್ಸಿಲರ್ ದಿನಕರ ಉಳ್ಳಾಲ್ ಅವರು ಮಾತನಾಡಿ, ರಾಷ್ಟ್ರೀಯ ಹೆದ್ದಾರಿ ತೊಕ್ಕೋಟುವಿನ ಫ್ಲೈಓವರ್ ಅಡಿಯಲ್ಲಿ ಕಾರ್ಯಾಚರಿಸುತ್ತಿರುವ ಮಾರುಕಟ್ಟೆಯಿಂದ ತೊಂದರೆಯಾಗುತ್ತಿದೆ. ಒಂದೆಡೆ ದ್ವಿಮುಖ ಸಂಚಾರ ಇದೆ, ಇನ್ನೊಂದೆಡೆ ಮಳೆ ನೀರು ನುಗ್ಗಿ ಬ್ಲಾಕ್ ಆಗಿ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ. ಈ ಬಗ್ಗೆ ಕ್ರಮ ಅಗತ್ಯ ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಪೌರಾಯುಕ್ತ ನವೀನ್ ಹೆಗಡೆ ಅವರು, ಮಾರುಕಟ್ಟೆಗೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಎನ್ಒಸಿ ನೀಡಿದೆ, ಈ ಆಧಾರದಲ್ಲಿ ಅಂಗಡಿಗಳು ಕಾರ್ಯಾಚರಿಸುತ್ತದೆ ಎಂದರು.
ಒಳ್ಳೆಯ ವಿಚಾರ. ಆದರೆ ಒಂದು ವಿಚಾರ ನೀವು ಅರ್ಥ ಮಾಡಿಕೊಳ್ಳಿ, ಇಡೀ ಉಳ್ಳಾಲದ ಅರ್ಧದ ಪಾಪ್ಯುಲೇಷನ್ ಈ ಈ ಕಾಲುವೆ ನಿಮ್ಮ ಎರಡು ಕಡೆಯಲ್ಲಿ ಇದೆ. ಸಿ ಆರ್ ಝೆಡ್ ಪ್ರಕಾರ ನಿಮ್ಮ ಕಾಲುವೆ ಕಾಲುವೆಯಿಂದ ಆರು ಮೀಟರ್ ಆಚೆ ಈಚೆ ಯಾರು ಮನೆ ಮಾಡಬಾರ್ದಲ್ಲಿ ಉಂಟು. ನಿಮ್ಗೆ ಸಾಧ್ಯ ಉಂಟು ತೆಗಿಲಿಕ್ಕೆ ಇವತ್ತು? ನೀವು ಇವತ್ತು ಇಲ್ಲಿ ಅಕ್ಕರ ಕೆರೆಯಲ್ಲಿ ನೋಡಿ, ಆ ಇದನ್ನು ಮನೆ ಕಟ್ಟಿದವರು, ಆ ಮನೆ ಕಟ್ಟುವಾಗ ಕಾಂಪೌಂಡ್ ವಾಲ್ ಕಟ್ಟಿದವರು ನಮ್ಮ ಈ ಇದಕ್ಕೆ ಕಾಲುವೆಗೆ ಕಟ್ಟಿದ್ದಾರೆ. ಆರು ಮೀಟರ್ ಬಿಟ್ಟು ಕಟ್ಟಬೇಕಂತೇಳಿ ರೂಲ್ ಇರುವಾಗ ಲೈಸೆನ್ಸ್ ಹೇಗೆ ಕೊಟ್ರಿ ಇವರೆಲ್ಲ? ಇವತ್ತು ತೆಗಿಲಿಕ್ಕೆ ಹೇಳ್ತಾರಲ್ಲ, ಇದನ್ನು ಮಾಡ್ತಾರಲ್ಲ, ಹೇಗೆ ಲೈಸೆನ್ಸ್ ಕೊಟ್ರಿ ಇವರು ನೀವೆಲ್ಲ? ಇಂಜಿನಿಯರ್ ಅವರು ಹೇಗೆ ಲೈಸೆನ್ಸ್ ಕೊಟ್ರಿ ಇವರು? ರಾಜಕಾಲುವೆಯಲ್ಲಿ ಆರು ಮೀಟರ್ ದೂರ ಅಂತೇಳಿ ಇದು ಇವತ್ತಲ್ಲ, ನಲವತ್ತು ವರ್ಷದ ಹಿಂದೆ ಹೇಗೆ ಹೇಗೆ ಲೈಸೆನ್ಸ್ ಕೊಟ್ಟದ್ದು?
ಏನಾಗಿದೆ ಅಂತಾರೆ, ತೊಕ್ಕೊಟ್ಟಿನಹಳ್ಳಿಯಲ್ಲಿ ಏನು ತರಕಾರಿ ಎಲ್ಲ ಮಾರ್ತಾ ಇದ್ದಾರೆ, ನಮ್ಮ ಗಮನಕ್ಕಿದೆ. ಅಲ್ಲಿ ಹೋಗಿ ಸಹ ನಾವು ಅವರಿಗೆ ಮಾಹಿತಿ ಕೊಟ್ಟಿದ್ದೇವೆ. ನಾವೇನ್ ಹೇಳ್ತಾರೆ, ಅದು ಎನ್ ಎಚ್ ಅವರದ್ದು ರೋಡ್ ಮಾರ್ಜಿನ್. ಅವರಿಗೆ ಎನ್ ಎಚ್ ಅವರಿಗೆ ನಾವು ಎನ್ ಒ ಸಿ ಸಹ ನಾವು ಕೇಳಿದ್ದೇವೆ. ಏನಂತ ನಾವಲ್ಲಿ ಒಂದು ಡೆವಲಪ್ಮೆಂಟ್ ಪಾರ್ಕ್ ಮಾಡ್ಲಿಕ್ಕೆಲ್ಲ ಇದೆ, ಥೀಮ್ ಪಾರ್ಕ್ ತರ ಆ ಮಾಡ್ಲಿಕ್ಕೋಸ್ಕರ ನಾವು ಎನ್ ಒ ಸಿಗೆ ಪತ್ರ ಬರೆದಿದ್ದೇವೆ. ಅಲ್ಲಿಂದ ಎನ್ ಒ ಸಿಕ್ಕಿದ ನಂತರ ನಾವು ಅದು ಡೆವಲಪ್ ಮಾಡ್ತೇವೆ. ಅಷ್ಟರವರೆಗೆ ಅವರು ಅಲ್ಲಿ ತರಕಾರಿಯ ಏನು ಮಾರ್ತಾ ಇದ್ದಾರೋ ಶುಚಿತ್ವವನ್ನು ಕಾಪಾಡಿಕೊಂಡು ಅವ್ರು ಮಾಡ್ಬೋದು ಅಂತೇಳಿ ನಾವು ಸಹ ಮೌಖಿಕವಾಗಿ ಅವರಿಗೆ ತಿಳಿಸಿದ್ದೇವೆ. ಯಾವುದೇ ಗಲೀಜೆಲ್ಲ ಮಾಡದೆ ಅವರ ಗಮನಕ್ಕೆ ನಾವು ತಂದಿದ್ದೇವೆ. ಅದು ನಾವು ಆದಷ್ಟು ಬೇಗ ಕ್ರಮ ತಗೋತೇವೆ.
ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ಖಲೀಲ್ ಅವರು, ನಗರಸಭೆಯ ಗಮನಕ್ಕೆ ಬಾರದೆ ಹೆದ್ದಾರಿ ಇಲಾಖೆ ಎನ್ಒಸಿ ನೀಡಲು ಸಾಧ್ಯವೇ ಇಲ್ಲ. ಒಂದು ವೇಳೆ ನೀಡಿದರೆ ತೊಂದರೆ ಆಗುವುದು ನಮಗೆ, ಇದನ್ನು ತೆರವು ಮಾಡುವ ಕೆಲಸ ಆಗಬೇಕು ಎಂದರು. ಕೌನ್ಸಿಲರ್ ಅಯೂಬ್ ಮಂಚಿಲ ಅವರು ಮಾತನಾಡಿ, ಮಳೆ ಹಾನಿ ಪರಿಹಾರಕ್ಕೆ ಐದು ಸಾವಿರ ರೂಪಾಯಿ ನೀಡಲಾಗಿದೆ. ಆದರೆ ಬಾಡಿಗೆ ಕೊಠಡಿಯಲ್ಲಿರುವ ವಾಸವಿರುವ ಕುಟುಂಬಕ್ಕೆ ಪರಿಹಾರ ಯಾಕೆ ನೀಡಿಲ್ಲ, ಇದರಲ್ಲಿ ತಾರತಮ್ಯ ಯಾಕೆ ಎಂದು ಗ್ರಾಮಕರಣಿಕ ಸುರೇಶ್ ಅವರನ್ನು ಪ್ರಶ್ನಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಗ್ರಾಮಕರಣಿಕ ಸುರೇಶ್ ಅವರು, ಮಳೆ ಹಾನಿ ಪರಿಹಾರ ಬಾಡಿಗೆ ಕಟ್ಟಡದಲ್ಲಿ ವಾಸ ಇರುವವರಿಗೆ ಅನ್ವಯಿಸುವುದಿಲ್ಲ, ಅವರಿಗೆ ತೊಂದರೆ ಆದರೆ ಕಟ್ಟಡ ಮಾಲೀಕರ ಜವಾಬ್ದಾರಿ ಎಂದರು. ದಿನಕರ ಉಳ್ಳಾಲ್ ಈ ಸಂದರ್ಭ ಮಾತನಾಡಿ, ಈ ಹಿಂದೆ ಈ ವಿಚಾರದಲ್ಲಿ ಚರ್ಚೆಯಾಗಿದೆ, ಇತ್ಯರ್ಥ ಆಗಿಲ್ಲ, ಪರಿಶೀಲನೆ ನಡೆಸಿದರೆ ಐನೂರಕ್ಕೂ ಅಧಿಕ ಅನಧಿಕೃತ ಮನೆಗಳು ಸಿಗಬಹುದು ಎಂದು ಸಭೆಗೆ ತಿಳಿಸಿದರು. ಇದಕ್ಕೆ ಉತ್ತರಿಸಿದ ಪೌರಾಯುಕ್ತ ನವೀನ್ ಹೆಗಡೆ, ಕಟ್ಟಡ ಅಕ್ರಮ ಇದ್ದರೆ ಪರವಾನಗಿ ನೀಡಲಾಗುವುದಿಲ್ಲ, ಇದನ್ನು ಪರಿಶೀಲನೆ ನೀಡುವಾಗ ಸದಸ್ಯರು ಜೊತೆಗಿರಬೇಕು ಎಂದರು. ಧರ್ಮನಗರದ ರಾಜಕಾಲುವೆ ಮುಚ್ಚಿ ಹೋಗಿದೆ, ಕೆಲವು ಕಡೆ ಚರಂಡಿ ಇಲ್ಲ, ರಸ್ತೆ ಹದಿನಾರು ಫೀಟು ಜಾಗ ಬಿಟ್ಟು ಕಟ್ಟಡ ಕಟ್ಟಬೇಕೆಂಬ ನಿಯಮವಿದೆ, ಇದನ್ನು ಪಾಲನೆ ಮಾಡಬೇಕಲ್ಲವೇ ಎಂದು ಕೌನ್ಸಿಲರ್ ಜಬ್ಬಾರ್ ಪ್ರಶ್ನಿಸಿದರು. ಮಳೆಗಾಲದಲ್ಲಿ ವಿದ್ಯುತ್ ಸಮಸ್ಯೆಗಳು ಬಹಳಷ್ಟು ಇರುತ್ತದೆ. ಮೆಸ್ಕಾಂನ ಸ್ಥಿರ ದೂರವಾಣಿಗೆ ಕರೆ ಮಾಡಿದರೆ ಸ್ವೀಕರಿಸುವವರು ಇಲ್ಲ, ಲೈನ್ ಮ್ಯಾನ್ ಕೂಡ ಕರೆ ಸ್ವೀಕರಿಸುವುದಿಲ್ಲ. ಹೀಗೆ ಆದರೆ ವಿದ್ಯುತ್ ಸಮಸ್ಯೆ ಇತ್ಯರ್ಥಪಡಿಸುವವರು ಯಾರು ಎಂದು ಕೌನ್ಸಿಲರ್ ದಿನಕರ್ ಉಳ್ಳಾಲ್ ಮೆಸ್ಕಾಂ ಅಧಿಕಾರಿಯನ್ನು ತರಾಟೆಗೆದರು. ಸಭೆಯಲ್ಲಿ ಉಪಾಧ್ಯಕ್ಷೆ ಸಪ್ನಾ ಹರೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಅಶ್ರಫ್ ಮುಂತಾದವರು ಉಪಸ್ಥಿತರಿದ್ದರು.